ಈ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿಯ ಒಂದು ಪ್ರಸಾರ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಸರಣಿ ಸರಣಿ ಕಳ್ಳತನಗಳು ಸಂಭವಿಸ್ತಾ ಇವೆ. ಬಸವೇಶ್ವರ ನಗರದಲ್ಲಿ ಕನಿಷ್ಠ 4 ವರ್ಷಗಳಿಂದ ಒಂದೇ ದಿನ ಮೂರು ಮನೆ, ಎರಡು ಮನೆ ಕಳ್ಳತನಗಳು ನಡೀತಾನೆ ಇವೆ. ಆದರೆ ಒಬ್ಬ ಕಳ್ಳರು ಕೂಡ ಇವತ್ತು ಸಿಕ್ಕಿಲ್ಲ. ಕಳವಾದಂತಹ ವಸ್ತುಗಳ ರಿಕವರಿ ಆಗಿಲ್ಲ. ಏನಿದು? ಯಾಕೆ ಈ ಏರಿಯಾದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಳ್ಳತನ ನಡೀತಾ ಇದೆ ಎನ್ನುವಂತಹದ್ದೇ ಇಲ್ಲಿನ ಒಂದು ನಾಗರಿಕರಿಗೆ, ಬಸವೇಶ್ವರ ನಾಗರಿಕರಿಗೆ, ಬಸವೇಶ್ವರ ನಗರದ ವಾಸಿಗಳಿಗೆ ಒಂದು ರೀತಿ ದಿಗ್ಭ್ರಮೆಯಾಗಿದೆ, ಬೆಚ್ಚಿ ಬೀಳಿಸಿದೆ. ಇವತ್ತು ಬಸವೇಶ್ವರ ನಗರ ಕನಕ ಭವನದಿಂದ ಮಾಜಿ ಶಾಸಕರಾದಂತಹ ಚಂದ್ರನಾಯ್ಕರವರ ಮನೆಯ ಮಧ್ಯಭಾಗದಲ್ಲಿ, ಪತ್ರಕರ್ತರಾದಂತಹ ಎಸ್.ಎಂ. ಬಸವರಾಜರವರ ಮನೆಯ ಮುಂಭಾಗದಲ್ಲಿ, ನಿವೃತ್ತ ಶಿಕ್ಷಕರಾದಂತಹ ಚನ್ನವೀರ ಸ್ವಾಮಿಯವರ ಮನೆ ಕಳವಾಗಿದೆ. ಬೀಗ ಮುರಿದಿದ್ದಾರೆ. ನಿನ್ನೆ ರಾತ್ರಿ ಇಂತಹ ಒಂದು ಕಳವು ಪ್ರಕರಣ ಸಂಭವಿಸಿದೆ. ಬೆಳಗ್ಗೆ ಪೊಲೀಸರು ಮಾಹಿತಿಯನ್ನ ಪಡೆದುಕೊಂಡು ಬಂದಿದ್ದಾರೆ. ಆ ಮನೆಯಲ್ಲಿ ಯಾರೂ ಇಲ್ಲ. ಮನೆಯವರೆಲ್ಲ ಊರಿಗೆ ಹೋದಂತಹ ಸಂದರ್ಭದಲ್ಲಿ ಇಂತಹ ಒಂದು ಕಳವು ಪ್ರಕರಣ ಸಂಭವಿಸಿದೆ. ಕೆಎಸ್ಆರ್ಟಿಸಿ ಕ್ವಾರ್ಟರ್ಸ್ನಲ್ಲಿ ಇವತ್ತೇ ಎರಡು ಮನೆಗಳು ಕೂಡ ಕಳವಾಗಿವೆ. ಈ ಹಿಂದೆ ಕೂಡ ಕಳವಾದಂತಹ ಮನೆಗಳನ್ನೇ ಮತ್ತೆ ಕಳ್ಳರು ಕೈ ಚಳಕವನ್ನು ತೋರಿಸುವುದರ ಮೂಲಕ ಮನೆಗೆ ನುಗ್ಗಿದ್ದಾರೆ. ಆದರೆ ಪೊಲೀಸರ ಮಾಹಿತಿಯ ಪ್ರಕಾರ ಎರಡು ಮನೆಗಳಲ್ಲಿ ಕೂಡ ಬೀಗ ಮುರಿದಿದ್ದಾರೆ. ಯಾವುದೇ ವಸ್ತುಗಳು ಅವರ ಕೈಗೆ ಸಿಕ್ಕಿಲ್ಲ, ಕಳವಾಗಿಲ್ಲ, ಅಲ್ಲಿ ಯಾವುದೇ ಕಳವು ನಡೆದಿಲ್ಲ ಎನ್ನುವಂತಹ ಮಾಹಿತಿಯನ್ನು ಪೊಲೀಸ್ ನೀಡಿದರು. ಚನ್ನವೀರ ಸ್ವಾಮಿಯವರ ಮನೆಗೆ, ಏನು ನಿವೃತ್ತ ಶಿಕ್ಷಕರಾದಂತಹ ಚನ್ನವೀರ ಸ್ವಾಮಿಯವರ ಮನೆ ಕಳವಾಗಿತ್ತು. ಆ ಮನೆಯ ಒಂದು ಪರಿಶೀಲನೆಗೆ ಹೂವಿನಹಡಗಲಿ ಪಿಎಸ್ಐ ವಿಜಯ್ ಕೃಷ್ಣ ಅವರು, ಎಎಸ್ಐ ರಾಜೇಂದ್ರ ನಾಯ್ಕ್ ಅವರು ಆಗಮಿಸಿದ್ರು. ಮನೆಯ ಮಾಲೀಕರು ಬೇರೆ ಊರಿಗೆ ತೆರಳಿದ್ರಿಂದ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಎಂಪಿಎಂ ಅಶೋಕ್ ರವರ ಸಿಸ್ಟರ್ ಮನೆ. ಅಶೋಕ್ ರವರೇ ಮುಂದೆ ನಿಂತು ಎಲ್ಲ ಒಂದು ಏನೆಲ್ಲ ಇತ್ತು, ಏನೆಲ್ಲ ವಸ್ತುಗಳು ಇದ್ವು ಎನ್ನುವಂತಹದ್ದನ್ನು ತೋರಿಸಿದ್ರು. ನಂತರ ಅವರ ಮಾವನವರಾದ ಚನ್ನವೀರ ಸ್ವಾಮಿಯವರು ಕೂಡ ಆಗಮಿಸಿದ್ರು. ಚನ್ನವೀರ ಸ್ವಾಮಿಯವರ ಒಂದು ಹೇಳಿಕೆ ಪ್ರಕಾರ 75,000 ರೂಪಾಯಿ ಹಣ ಕಳವಾಗಿದೆ.
ಒಂದು ಬೈಕ್ ಕಳವಾಗಿದೆ. ಅವರ ಮನೆಯ ಮುಂದೆ ಬಿಟ್ಟಂತಹ ಬೈಕ್ 75,000 ರೂಪಾಯಿ ಕಳವಾಗಿದೆ. ಯಾವುದೇ ಬಂಗಾರ ಬೆಳ್ಳಿಯ ವಸ್ತುಗಳು ಕಳವಾಗಿಲ್ಲ. ಬಂಗಾರ ಬೆಳ್ಳಿ ವಸ್ತುಗಳು ಮನೆಯಲ್ಲಿ ಇದ್ವು, ಆದರೆ ಕಳ್ಳರು ಅವುಗಳನ್ನ ದೋಚಿಲ್ಲ ಎನ್ನುವಂತಹ ಒಂದು ಮಾಹಿತಿಯನ್ನು ನೀಡಿದರು. ಚನ್ನವೀರ್ ಸ್ವಾಮಿಯವರು ನಿವೃತ್ತ ಶಿಕ್ಷಕರು. ಮನೆಯಲ್ಲಿ ಉಂಡಿ ತಿಂದಿದ್ದಾರೆ ಕಳ್ಳರು, ರೊಟ್ಟಿ ತಿಂದಿದ್ದಾರೆ ಕಳ್ಳರು. ಉಂಡಿ ರೊಟ್ಟಿ ಎಲ್ಲವನ್ನ ಊಟ ಮಾಡಿ 75,000 ರೂಪಾಯಿ ದುಡ್ಡಿದೆ, ದುಡ್ಡನ್ನು ಮಾತ್ರ ದೋಚಿಕೊಂಡು ಹೋಗಿದ್ದಾರೆ ಎನ್ನುವಂತಹ ಮಾಹಿತಿಯನ್ನು ನೀಡಿದರು. ದೂರು ದಾಖಲಾಗ್ತಾ ಇದೆ. ದೂರು ನೀಡ್ತಾ ಇದ್ದಾರೆ ನಿವೃತ್ತ ಶಿಕ್ಷಕರಾದಂತಹ ಚನ್ನವೀರ ಸ್ವಾಮಿಯವರು. ಈ ಹಿಂದೆ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ವರ್ಕ್ ಮಾಡ್ತಿದ್ದಂತಹ ಪರಸಪ್ಪನವರ ಮನೆ ಕಳವಾಯಿತು. ಕನಿಷ್ಠ 20 ತೊಲ ಬಂಗಾರ ಹಣ ಹೋಯಿತು. ಇದೇ ಏರಿಯಾದಲ್ಲಿ, ಬಸವೇಶ್ವರ ನಗರದ ಏರಿಯಾದಲ್ಲಿನೇ ಇನ್ನೊಬ್ಬ ಮೇಷ್ಟ್ರ ಮನೆ, ಶಿವಕುಮಾರ್ ಎನ್ನುವಂತಹ ಮೇಷ್ಟ್ರ ಮನೆ ಕಳವಾಯಿತು. 6ರಿಂದ 8 ತೊಲೆ ಬಂಗಾರ ಹೋಯಿತು, ದುಡ್ಡು ಹೋಯಿತು. ಪೊಮ್ಮಣ್ಣ ಜೈನರ ಮನೆ ಕಳವಾಯಿತು, ಬಂಗಾರ ಹೋಯಿತು, ಲಕ್ಷಾಂತರ ರೂಪಾಯಿ ದುಡ್ಡು ಹೋಯಿತು. ಆದರೆ ಇದುವರೆಗೂ ಕೂಡ ಕಳ್ಳರೇ ಸಿಕ್ಕಿಲ್ಲ ಎನ್ನುವಂತಹದ್ದು ಬಹಳ ಆಶ್ಚರ್ಯ. ಕಳ್ಳರು ಸಿಗ್ತಾ ಇಲ್ಲ ಪೊಲೀಸ್ನವರ ಕೈಗೆ. ದೂರು ದಾಖಲಾಗ್ತಾ ಇವೆ, ಸ್ಕ್ವಾಡ್ ಬರ್ತಾ ಇದೆ, ಶ್ವಾನದಳ ಬರ್ತಾ ಇದೆ, ಪರಿಶೀಲನೆ ನಡೆಸ್ತಾ ಇದೆ. ಆದ್ರೆ ಕಳ್ಳರು ಮಾತ್ರ ಸಿಗ್ತಾ ಇಲ್ಲ ಎನ್ನುವಂತಹದ್ದೇ ಬಹಳ ಆಶ್ಚರ್ಯಕರವಾದಂತಹ ಸಂಗತಿ. ಇವತ್ತು ಕೂಡ ಚನ್ನವೀರ ಸ್ವಾಮಿಯವರು ದೂರನ್ನು ದಾಖಲಿಸ್ತಾ ಇದ್ದಾರೆ. 75,000 ರೂಪಾಯಿ ಹಣ ಮತ್ತು ಒಂದು ಬೈಕ್ ಕಳವಾಗಿದೆ. ಇನ್ನೆರಡು ಮನೆಗಳು ಕೂಡ ನಿನ್ನೆ ರಾತ್ರಿನೇ ಕಳವಾಗಿವೆ. ಒಟ್ಟು ನಿನ್ನೆ ಮೂರು ಮನೆಗಳಿಗೆ ನುಗ್ಗಿದ್ದಾರೆ ಕಳ್ಳರು. ಎರಡು ಮನೆಗಳಲ್ಲಿ ಏನು ಕಳವಾಗಿಲ್ಲ ಎನ್ನುವಂತಹದ್ದು ಪೊಲೀಸ್ ಮಾಹಿತಿ. ಚನ್ನವೀರ ಸ್ವಾಮಿಯವರ ಮನೆಯಲ್ಲಿ ಮಾತ್ರ 75,000 ರೂಪಾಯಿ ಹಣ ಮತ್ತು ಬೈಕ್ ಅನ್ನ ದೋಚಿಕೊಂಡು ಹೋಗಿದ್ದಾರೆ. ಕಾದ್ ನೋಡೋಣ ಮುಂದಿನ ಬೆಳವಣಿಗೆಯನ್ನ. ಪೊಲೀಸರು ಇನ್ನು ಮುಂದಾದರೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಒಬ್ಬರ ಮೇಲೆ ಒಬ್ಬರು ಬೆರಳನ್ನು ತೋರಿಸುವಂತಹ ಕೆಲಸ. ಕತ್ಲಾಗ್ತಿದ್ದಂತೆ ಗಸ್ತು, ಪೊಲೀಸರ ಗಸ್ತು. ಪೊಲೀಸರು ಯಾವ ಓಣಿಯಲ್ಲಿ, ಯಾವ ಏರಿಯಾದಲ್ಲಿ, ಯಾವ ವಾರ್ಡ್ನಲ್ಲಿ ಗಸ್ತು ತಿರುಗ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಇರಬೇಕು ಅಧಿಕಾರಿಗಳಿಗೆ. ಅಧಿಕಾರಿಗಳಾದರೂ ಎಚ್ಚೆತ್ತುಕೊಳ್ಳಬೇಕು ಇನ್ನು ಮುಂದೆ. 4 ವರ್ಷಗಳಿಂದ ಒಬ್ಬೇ ಒಬ್ಬ ಕಳ್ಳನೂ ಸಿಗದಂತೆ ಇರುವಂತಹ ಒಂದು ಪ್ರಕರಣ ಏನಿದೆ, ಬೆಚ್ಚಿ ಬೀಳಿಸಿದೆ ಬಸವೇಶ್ವರ ನಗರದ ಜನತೆಯನ್ನ. ಕಾದ್ ನೋಡೋಣ, ಕಳ್ಳರನ್ನ ಹಿಡಿತಾರ PSI Vijay Krishna ಅವರು? ಎಲ್ಲರಿಗೂ.